Shivamogga ನಗರದಲ್ಲಿ ಈ ದಿನ ಭಗೀರಥ ಸಹಕಾರ ಸಂಘದ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ನಗರದ kuvempu ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಗೀರಥ ಸಹಕಾರ ಸಂಘದ ಸ್ಥಾಪಕರು ಭಾಗಿಯಾಗಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಭಗೀರಥ ಸಹಕಾರ ಸಂಘದ ಅಧ್ಯಕ್ಷರಾದ ಎನ್ ಮಂಜುನಾಥ್ ಅವರು, 48 ಗ್ರಾಮಗಳನ್ನ ಸಮುದಾಯ ಒಳಗೊಂಡಿದ್ದು, ಈ ಎಲ್ಲಾ ಗ್ರಾಮಗಳಿಗೆ ತೆರಳಿ ಜನರನ್ನ ಸಂಪರ್ಕ ಮಾಡಿದ್ದೇವೆ. ಸಹಕಾರ ಸಂಘದ ಉಪಯೋಗ ಪಡೆಯುವಂತೆ ಮನವಿ ಮಾಡಿದ್ದೇವೆ. ಕಾರ್ಯಕ್ರಮದಲ್ಲಿ ಆರೋಗ್ಯದ ಮೂಲಕ ಯಶಸ್ವಿ ಯೋಜನೆಗೆ ಚಾಲನೆ ನೀಡಲಾಗುವುದು ಎಂದು ಭರವಸೆ ನೀಡಿದರು.
ಕಳೆದ 4 ವರ್ಷದಿಂದ ಆಗತ್ತೆ ಆಗತ್ತೆ ಅಂತ ಹೇಳಿ ಉದ್ಘಾಟನೆ ಮಾಡೋದು ಅಂತ ಹೇಳಿ ಅಡ್ಡಿ ಆತಂಕಗಳು. ಬಟ್ ನಾನು 4 ಕುರಿ ಸಹಕಾರ ಸಂಘಗಳನ್ನ ಅಸ್ತಿತ್ವಕ್ಕೆ ತಂದಿದ್ದೀನಿ. ಅತ್ಯಂತ ಅದ್ಭುತವಾಗಿ ಯಶಸ್ವಿಯಾಗಿ ನಡೀತಿದ್ದಾವೆ. ಆ ಕುರಿ ಸಹಕಾರ ಸಂಘ ಮಾಡ್ಬೇಕಾದ್ರೆ ನಂಗೆ ಇಷ್ಟು ಟೆನ್ಷನ್ ಆಗ್ಲಿಲ್ಲ. ಆದ್ರೆ ಜಾತಿ ಸಹಕಾರ ಸಂಘ ಮಾಡ್ಬೇಕಾದ್ರೆ ಆದಂತ ತೊಂದರೆ ಭಾರಿ ಕಷ್ಟದ ಕೆಲಸ. ಅದಕ್ಕೆ ಹೇಳ್ತೀನಿ ಭಗೀರಥ ಪ್ರಯತ್ನ ಅಂತ ಹೇಳಿ. ಆದ್ರೆ ನನಗೆ ಅತಿ ಹೆಚ್ಚು ಸಹಕಾರ ಕೊಟ್ಟಂತವ್ರು ಇವತ್ತು ಬರ್ಲಿಲ್ಲ, ಡೆಪ್ಟಿ ಡೈರೆಕ್ಟರ್ ಆದಂತ ಸಹಕಾರ ಇಲಾಖೆಯ ವಾಸು, ಮತ್ತೆ ನಮ್ಮ ಸಮಾಜದ ಸಹಕಾರ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಸುಮಾ ಅತಿ ಹೆಚ್ಚು ನನಗೆ ಸಹಕಾರವನ್ನ ಕೊಟ್ಟು ಇವತ್ತು ಭಗೀರಥ ಸಹಕಾರ ಸಂಘ ಭಗೀರಥ ಪ್ರಯತ್ನದ ಮೂಲಕ ಇವತ್ತು ಇಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಕಾರಣ ಇಷ್ಟೇ, ಈ ಸಹಕಾರ ತತ್ವ ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಡಿಕ್ಷನರಿನೇ ಇದ್ದಂಗಿರುವಂತ ಮಂಜುನಾಥ್ ಗೌಡರು ಮಾತಾಡ್ತಾರೆ, ಗೆಳೆಯರಾದಂತ ಮಂಜುನಾಥ್ ಗೌಡರು ಜಾಸ್ತಿ ಮಾತಾಡ್ತಾರೆ. ನನ್ನ ಸಹಕಾರದ ಬಗ್ಗೆ ಮಾತಾಡಿದ್ರೆ ಕಷ್ಟ ಅನ್ಸತ್ತೆ, ಹಾಗಾಗಿ ಅವರು ಮಾತಾಡ್ತಾರೆ. ಆದ್ರೆ ನಾನು ಹೇಳೋದು, ಈ ಪ್ರಯತ್ನ ಏನಿದೆ ಇದು ಇಡೀ ಜಿಲ್ಲೆಗೆ. ನಾವ್ ಹೇಳ್ತೀವಿ ನಮ್ಮ ಸಮಾಜ 28,000 27,000 ಮತದಾರರಿದ್ದಾರೆ ಅಂತೇಳಿ. 48 ಗ್ರಾಮಗಳಿದಾವೆ. ಆ 48 ಗ್ರಾಮಗಳ ಹೆಸರುಗಳನ್ನು ನಾನು ಓದ್ತಾ ಹೋದ್ರೆ ಸಮಯ ತಗೊಳತ್ತೆ. ಯಾಕೆಂದ್ರೆ ಎಲ್ಲ ಗ್ರಾಮಗಳಿಗೆ ಹೋಗಿದ್ದೀನಿ ನಾನು. ಪ್ರಥಮ ಬಾರಿಗೆ ಎಲ್ಲ ಗ್ರಾಮಗಳಿಗೆ ಹೋಗಿ ಎಲ್ರಿಗೂ ಅವರಿಗೆ ಎರಡೆರಡು ಸತಿ ನೀವು ಸಹಕಾರಿ ತತ್ವದ ಅಡಿಯಲ್ಲಿ ಬರಬೇಕು, ನಿಮ್ಮ ಉದ್ಯೋಗವನ್ನ ಖಾಸಗಿ ಲೇವಾದೇವಿಗಾರರ ತಕ್ಕ ಹೋಗಿ ನೀವು ಹೆಚ್ಚಿನ ಬಡ್ಡಿಗೆ ತಗೊಂಬಾರ್ದು, ನಮ್ಮದೇ ದುಡ್ಡನ್ನ ಕ್ರೋಢೀಕರಣ ಮಾಡಿ. ತುಂಬಾ ಕಡೆಗೆ ನಮ್ಮವರು ಈ ದೇವಸ್ಥಾನಗಳಲ್ಲಿ ಚೀಟಿ ಅಂತ ಮಾಡ್ತಾರೆ, ಅದ್ರ ಮೂಲಕ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿ ಆರ್ಥಿಕವಾಗಿ ನಾವು ಕಟ್ಟೆ ಮನೆಯಲ್ಲಿ ಕೂತ್ಕೊಂಡು ಒಂದು ಚೀಟಿ ಮಾಡಿಕೊಂಡು ಹಣ ಸಂಗ್ರಹಿಸಿ ಒಬ್ಬರು ಅವರಿಗೆ 50,000 ಬೆಳೆಗೆ ಅಥವಾ ಗೊಬ್ಬರಕ್ಕೆ ಕೊಡೋದು ಎಲ್ಲ ಇದ್ದಾವೆ. ಆದರೆ ಸಹಕಾರ ಸಂಘದ ಅಡಿಯಲ್ಲಿ ಬಂದಾಗ ಸಾಕಷ್ಟು ಅನುಕೂಲಗಳಿದ್ದಾವೆ. ಹಾಗೆಯೇ ನಾವು ಯಶಸ್ವಿ ಯೋಜನೆಗೆ ಆರೋಗ್ಯದ ಮೂಲಕ ಮುಂದಿನ ದಿನದಲ್ಲಿ ಮಂಜುನಾಥ್ ಗೌಡರು ಇದ್ದಾರೆ. ಮುಂದಿನ ದಿನದಲ್ಲಿ ಅವರು ಸಹಕಾರಿ ಬ್ಯಾಂಕಿನ ರಾಜ್ಯದ ಕಣ್ಮಣಿಯಾದಂಥ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹಾರೈಸ್ತಾ.